ಸೊ ಇದೆಷ್ಟು ಮುಖ ಸರ್ ಅದು?
ಇದು ಇದು 1 2 3 4 6 ಮುಖ, 6 ಮುಖ.
ಓಕೆ ಓಕೆ.
36 ಮಾಲೆ ಮಾಡಿ ಬೆಳ್ಳಿದು ತುದಿಗೆ 9 ಮುಖದ್ದು ಹಾಕಿದ್ವಿ.
ಹಾಂ ಹಾಂ. ಓಕೆ. ಹಾಂ ಹಾಂ
ಅದಕ್ಕೆ ಈ ಪೆಂಡೆಂಟ್ ಇರುತ್ತಲ್ಲ, ಈ ಪೆಂಡೆಂಟಿಗೆ ಬೇರೆ ಮುಖ ಹಾಕ್ಬೋದು. ಫೋಟೋ ನೋಡಿ, ಇಲ್ಲಿ ಹಿಂದಿನ ದಿವಸ ಪೂಜೆ ಮಾಡಿ ನಾನೇ ಕಳಿಸಿದ್ದ.
ಹಾಂ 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 ಹಾಂ. ಸೊ ನೀವೇ ಕಳಿಸಿದ್ದು? ಓಕೆ ಓಕೆ, ನೀವು ಕೊಟ್ಟಿದ್ದು.
ಹಾಂ, ಅದು ಹೌದು, ಅದು ಹೌದು, ಅದು ಕೊಡ್ತೀವಿ.
ಓಕೆ. ಹಾಂ ಹಾಂ. ಈ ಗಿಡಗಳಾ? ಓಕೆ, ಇದು ಒಂದು ಗಿಡ ಎಷ್ಟು ಬರುತ್ತೆ ಸರ್ ಇದು?
300 ರೂಪಾಯಿ.
300 ರೂಪಾಯಿ ಬರುತ್ತಾ?
ಆದರೆ ನಮ್ಗೆ ಏನು ಲಾಸು ಗೊತ್ತಾ? ಅದರಲ್ಲಿ ಅಕಸ್ಮಾತ್ ಹಣ್ಣಲ್ಲಿ ಎಲ್ಲಾರು ಏಕಮುಖದಿದ್ರೆ ನಮ್ಗೆ 20 ಲಕ್ಷ ಲಾಸು.
ಹಾಂ ಹಾಂ ಹಾಂ, 98%. ಓಕೆ.
ನೋಡಿ, ನಮ್ಮಲ್ಲಿ ಇದಲ್ಲದೆ 1 ಕ್ವಿಂಟಾಲು 4 ಮುಖ ಇದೆ, ಒಂದು ಅರ್ಧ ಕ್ವಿಂಟಾಲು 6 ಮುಖ ಇದೆ.
ಹಾಂ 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 ಹಾಂ.
ನೀರಿಗೆ ಹಾಕಿ ಅದು ಕ್ಲೀನ್ ಮಾಡಿದ್ಮೇಲೆ ಇದ್ರ ಮೇಲೆ 2 ದಿವಸ ಒಣಗಿಸ್ತೀವಿ, ಬಿಸಿಲಲ್ಲಿ ಒಣಗಿಸ್ತೀವಿ.
ಓಕೆ. ಹಾಂ, ಬಿಸಿಲು ಒಣಗಿಸ್ತೀರಿ ಸರ್? ಓಕೆ ಓಕೆ. 5 ಮುಖ. ಹಾಂ ಹಾಂ ಹಾಂ.
ಹಾಂ, ಹೀಗೆ.
ಸೊ ಇದರಲ್ಲಿ ನೀವು ಈ ಥರ ಕ್ಲೀನ್ ಮಾಡಾದ್ಮೇಲೆ ಮುಖವನ್ನು ನೋಡ್ತೀರಿ.
ಹಾಂ, ಈ ಥರ ಹಾರ ಮಾಡಿಕೊಡ್ತಾ ಇದ್ದೀನಿ.
ಹಾಂ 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 ಹಾಂ.
ಇದು 36, ಶೃಂಗೇರಿ ಗುರುಗಳು 36 ಮಾಡು ಅಂದರು. ಏನಕ್ಕೆ ಅಂದರೆ 3 ಸತಿ ಮಾಡಿದ್ರೆ 108 ಆಗುತ್ತೆ, ಜಪ ಮಾಡೋರಿಗೆ ಒಳ್ಳೇದಾಗತ್ತೆ ಅಂತ.
ಇದು ಎಷ್ಟು?
ಇದ್ದಿದ್ರಲ್ಲಿ ಸಣ್ಣ ರುದ್ರಾಕ್ಷಿ ಎಲ್ಲ 5 ಮುಖ.
5 ಮುಖಗಳು. ಹ್ಞೂ ಹ್ಞೂ ಹ್ಞೂ
ಹಾಂ, ಯಾಕೆಂದ್ರೆ 5 ಮುಖದಲ್ಲೇ ಮಾಡಿಸೋದು.
ಹ್ಞೂ ಹ್ಞೂ.
ನೋಡಿ, ಇದು ಸ್ಪೆಷಲ್ಲು, ಇದು ಒಂದೇ ಸಿಕ್ಕಿದೆ ಗೌರಿಶಂಕರ ಅಂತ. ಇದನ್ನ ಮದುವೆ ಆಗದೆ ಇದ್ದವ್ರು ಹಾಕಿದ್ರೆ ಮದುವೆ ಆಗುತ್ತೆ ಅಂತಾರೆ. ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ ನಂಗೆ ಈಗ ಒಂದು 20 ಜನ ಕೇಳಿದ್ದಾರೆ. ಈಗ ಈ ಸತಿ ಫಸ್ಟ್ ಟೈಮ್ ನಂಗೆ ಒಂದೇ ಸಿಕ್ಕಿದ್ದು, ಇನ್ನೂ ಈಗ ಸ್ಟಾರ್ಟಿಂಗು, ಇನ್ನೂ ಸ್ವಲ್ಪ ಸಿಗ್ಬೋದು. ನೋಡಿ, ಮುಖಗಳು ಹೇಗಿರುತ್ತೆ ಅಂದರೆ ಇದರಲ್ಲಿ ನೋಡಿ ಬೇರೆ ಬೇರೆ ಇರುತ್ತೆ. ಇದರಲ್ಲಿ 10 ಮುಖ, ಇದು ಲೈನ್ ಬರುತ್ತೆ ಹೀಗೆ ಹೀಗೆ.
ಅಂದರೆ ಅದ್ರಲ್ಲಿ ಒಂದೊಂದೇ ಲೈನ್ ಬರುತ್ತಲ್ಲ ಸರ್? ಓಕೆ ಓಕೆ. ಹಾಂ ಹಾಂ ಹಾಂ.
ಇದರಲ್ಲಿ ನೋಡಿ, ಇದು ಬೇರೆ ಬೇರೆ ಮುಖದ್ದು ಸ್ಪೆಷಲ್ ತೆಗೆದಿಟ್ಟಿದ್ದೀವಿ. ನೋಡಿ, ಇದೊಂದು ಬೇರೆ ಮುಖ. ನೋಡಿ, ಇದು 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 1 2 3 4 6 ಮುಖ, 6 ಮುಖ.
ಸೊ ಇದೆಷ್ಟು ಮುಖ ಸರ್ ಅದು? ಓಕೆ ಓಕೆ.
ನೋಡಿ, ಇದು 9 ಮುಖ. ಇದು 1 2 3 4 5 6 7 8 ಮುಖ. ಇದು 6 ಮುಖ. ಇವೆಲ್ಲ ರೇರ್ ಆದ್ರಿಂದ 1 2 3 4 5 6 7, ಇದು 8 ಮುಖ. ಈಗ ಅದನ್ನ ತೆಗೆದಿಟ್ಟಿರ್ತೀನಿ. ಅದು ನೀವು ಕೇಳಿದ್ರೆ ಯಾರ್ಯಾರಿಗೆ ಯಾವ್ದಾವ್ದು ಒಳ್ಳೇದು ಅಂತಾರೆ. ರಾಜಕಾರಣಿಗಳಿಗೆ 9 ಮುಖ ಅಂತಾರೆ, ಬಿಸ್ನೆಸ್ಸಿಗೆ 6 ಮುಖ ಅಂತಾರೆ, ವಿದ್ಯಾರ್ಥಿಗಳಿಗೆ 4 ಮುಖ ಅಂತಾರೆ, ಜಪ ಮಾಡೋಕೆಲ್ಲ 5 ಮುಖ ಅಂತಾರೆ.
ಸರ್, ಈಗ ಒಂದು ಹೂವಿನ ಹಾರ ಮಾಡೋಕ್ಕೆ ಇದು 5 ಮುಖ ಅಂದ್ರಲ್ವಾ ಸರ್?
5 ಮುಖ.
ಒಂದು ಹಾರಕ್ಕೆ ಎಷ್ಟು ರುದ್ರಾಕ್ಷಿಗಳು ಬೇಕಾಗುತ್ತೆ ಸರ್ ಇದು?
ಇದಕ್ಕೆ 36 ರುದ್ರಾಕ್ಷಿ ಬೇಕಾಗುತ್ತೆ. ನಾವು ತಾಮ್ರದಲ್ಲಿ ಮಾಡಿಸ್ತೀವಿ.
ಹಾಂ ಹಾಂ. ಓಕೆ
ಆ ಖರ್ಚೆಲ್ಲ ಸೇರಿ ಒಂದು 700 ರೂಪಾಯಿ ಕೊಡ್ತೀವಿ.
ಓಕೆ, ಭಾಳ ಕಮ್ಮಿನೇ ಹೇಳ್ಬೋದು.
ಹಾಂ, 54 ಮುಖದ್ದಕ್ಕೆ ಇದು ಶೃಂಗೇರಿ ಗುರುಗಳು ಹೇಳಿ ಇದರಲ್ಲೇ ಮಾಡಿಸ್ತಾ ಇದ್ದೀನಿ.
ಹೌದೌದು. ಹಾಂ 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 ಹಾಂ. ಓಕೆ ಓಕೆ.
ಹಾಂ, ಯಾರು ಬೇಕಾದ್ರೆ ಹಾಕ್ಬೋದು.
ಹಾಂ ಹಾಂ ಹಾಂ. ಸರ್, ನಾನು ಕೇಳ್ಪಟ್ಟೆ ಸರ್, ನೀವು ನರೇಂದ್ರ ಮೋದಿಯವರು ಸಹ ಕಳಿಸಿದಿರಿ ಅಂತ ನಾನು ಕೇಳ್ಪಟ್ಟೆ ಸರ್.
ಹೌದು ಹೌದು.
ಕಳಿಸಿದಾಗ ಅವರಿಂದ ರಿಯಾಕ್ಷನ್ ಏನು ಬಂತ ಸರ್?
ಅಲ್ಲ, ರಿಯಾಕ್ಷನ್ ನಾನು ಕೇಳಲಿಲ್ಲ.
ಹಾಂ ಹಾಂ
ನಾನು ಇದಾಗಿ ಕಳಿಸಿದ್ದು, ಅಭಿಮಾನದಿಂದ ಕಳಿಸಿದ್ದು.
ಅಭಿಮಾನದಿಂದ ಕಳಿಸಿದಿರಿ.
ತಲುಪ್ತು ಅಂತ ಯಾರೋ ಹೇಳಿದ್ರು.
ಹಾಂ ಹಾಂ
ಅದು ನರೇಂದ್ರ ಮೋದಿ ಅವರಿಗೆ ಇದು ಬೆಳ್ಳಿಲಿ ಹಾಕಿ ಮಾಡಿ ಕಳಿಸಿದ್ದೆ.
ಓಕೆ ಓಕೆ. ಅದು ಎಷ್ಟು ಮುಖ ಆಯ್ತು ಸರ್ ಅದು?
ಹಾಗೆ ಅದರಲ್ಲಿ 36 ಮಾಲೆ ಮಾಡಿ ಬೆಳ್ಳಿದು, ತುದಿಗೆ 9 ಮುಖದ್ದು ಹಾಕಿದ್ವಿ.
ಹಾಂ ಹಾಂ ಓಕೆ. ಹಾಂ ಹಾಂ
ಅದಕ್ಕೆ ಈ ಪೆಂಡೆಂಟ್ ಇರುತ್ತಲ್ಲ, ಈ ಪೆಂಡೆಂಟಿಗೆ ಬೇರೆ ಮುಖ ಹಾಕ್ಬೋದು.
ಓಕೆ.
ಇದಕ್ಕೆ ಪಂಚಮುಖದ್ದೆಯ, ಈ ತುದಿಗೆ ಬೆಳ್ಳಿದ್ರಲ್ಲಿ 9 ಮುಖ ಹಾಕಿದೆ.
ಹಾಂ ಹಾಂ 9 ಮುಖದ ಹಾಕಿದ್ರಿ.
ಹಾಂ
ಸೊ 5 + 9 ಮುಖ. ಓಕೆ, ಫುಲ್ 5, 36 5, ಅದು ಸೇರಿ 37 ಬರುತ್ತಾ?
ಹಾಂ ಹಾಂ 37, 36.
37 ಬರುತ್ತೆ. ಹಾಂ ಹಾಂ 36.
ಹ್ಞೂ
ಸೊ ನೀವು ಈ ಥರ ಮಾಲೆ ಮಾಡಿ ನೀವು ಸೇಲ್ ಮಾಡ್ತೀರಾ?
ಹಾಂ ಮಾಡ್ತೀವಿ.
ಯಾರು ಬೇಕಾದ್ರೆ ಫೋನ್ ಮಾಡಿದ್ರು ಕೂಡ ನೀವು.
ಹಾಂ ಸಿಗತ್ತೆ.
ಓಕೆ, ನಿಮ್ಮ ನಂಬರ್ ನಾನು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ ಸರ್.
ಆಯಿತು. 500 ರುದ್ರಾಕ್ಷಿದು, 1008 ರುದ್ರಾಕ್ಷಿದು ಎಲ್ಲ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಒಂದು ಶೃಂಗೇರಿ ಮಠದವರು ಮಧ್ಯಪ್ರದೇಶದಲ್ಲಿ ಶಂಕರಾಚಾರ್ಯ ಸ್ಟ್ಯಾಚುಗೆ 108 ಅಡಿದು ಒಂದು ರುದ್ರಾಕ್ಷಿ ಮಾಲೆ ಕೊಟ್ಟರು. ಅದಕ್ಕೆ ನನಗೆ 40 kg ರುದ್ರಾಕ್ಷಿನೇ ಬೇಕಾಯ್ತು.
ಹ್ಞೂ ಹ್ಞೂ
ಮಾಡಿ ಅದನ್ನು ಗುರುಜಿಯವರು ಅವ್ರ ಕೈಯಾರೆ ತಗೊಂಡು ಕೊಟ್ಟರು. ನನಗದು ಭಾರಿ ಒಂದು ಖುಷಿ. ಅದನ್ನು ಎಷ್ಟು ಇದಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಗುರುಗಳು ಅದನ್ನ ಪೂಜೆ ಮಾಡಿ ಕೊಟ್ಟಿದ್ದಾರೆ. ನೋಡಿ, ಇದು ಪೂಜೆ ಮಾಡಿದ್ದು ಇದಿದೆ ಫೋಟೋ ನೋಡಿ, ಇಲ್ಲಿ ಹಿಂದಿನ ದಿವಸ ಪೂಜೆ ಮಾಡಿ ನಾನೇ ಕಳಿಸಿದ್ದು.
ಫೋಟೋ. ಹಾಂ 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 ಹಾಂ. ಸೊ ನೀವೇ ಕಳಿಸಿದ್ದು? ಓಕೆ ಓಕೆ ಹಾಂ ಹಾಂ
ನನ್ನ ಕೈಯಾರೆ ತಗೊಂಡಿದ್ದು ವಿಡಿಯೋ ಇದೆ, ನನ್ನ ಕೈಯಾರೆ ಅವ್ರು ತಗೊಂಡಿದ್ದಾರೆ.
ಓಕೆ ಓಕೆ ಹಾಂ ಹಾಂ.
ಅದು ಎಷ್ಟು ಇದಾಗಿದೆ ಅಂದರೆ ನಿಜವಾಗ್ಲು ನಮ್ಮದು ಎಲ್ಲ ಇದರಲ್ಲೂ ಬಂದಿತ್ತು.
ಸೊ ಈಗ ಒಂದು ಬಿಸ್ನೆಸ್ ಥರ ಇದು ಮಾರ್ಪಾಟಾಗಿದೆ ಸರ್ ಇವಾಗ.
ಅಯ್ಯದು
ಈಗ rudrakshi ಏನೋ ಇದೆ ಮಾರ್ಕೆಟಲ್ಲೇ ಒಂಥರ ಬಿಸ್ನೆಸ್ ಥರ ಆಗ್ಬಿಟ್ಟಿದೆ.
ಹಾಂ ಆಗಿದೆ ಆಗಿದೆ.
ಆಗಿದೆ.
ಹಾಂ, ಇಲ್ಲ, ನಾನೀಗ ಖರ್ಚಿಗೆ ಬೇಕು ಅಂತ ಒಂದಷ್ಟು ಮಾರ್ತಾ ಇದ್ದೀನಿ.
ನೀವು ಕೂಡ ಅದೇ ಥರ ಬೇಕಾದ್ರೆ. ಹಾಂ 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 ಹಾಂ
ಈಗ ನಾವು ಬೆಳಿಲಿಕ್ಕೆ ಬೇಕಲ್ಲ, ಆಮೇಲೆ ದಾನ ಮಾಡ್ಲಿಕ್ಕಾರು ಒಂದಷ್ಟು ಇದು ಬೇಕೇ ಬೇಕಲ್ಲ.
ಹ್ಞೂ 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 ಅಂದ್ರೆ ಇವಾಗ ನೋಡಿದ್ಮೇಲೆ ಸ್ವಲ್ಪ ಜನ ನಮಗೂ ಬೇಕು ಅಂತ ಕೇಳಿದ್ರೆ ನೀವು ಅವ್ರನ್ನ ನಿಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀರಿ ನೀವು?
ಹಾ ಹಾ ಕೊಡ್ತೀನಿ, ಕಳಿಸ್ತೀನಿ.
ಕೊಡ್ತೀನಿ. ಓಕೆ.
ಅದರ ಬಗ್ಗೆ ಇದೇನು ಬೇಡ.
ಹಾಂ ಹಾಂ
ಅದೇ ನಾನು ಖುಷಿಯಾಗಿದ್ದು ಅಂದ್ರೆ ನೋಡಿ, ಇದು ಪೇಪರ್ಲಿ ಇದೆಲ್ಲ ಬಂದಿತ್ತು, rudrakshi ವೈಭವ ಅಂತ ಹೇಳಿ ಫುಲ್ಲು ಇದರಲ್ಲಿ ಇತ್ತು.
ಅದ್ರ ಬಗ್ಗೆ. ಹಾಂ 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 ಹಾಂ. ಸೊ ಅದ್ರ ಬಗ್ಗೆ ಮಾಹಿತಿ ಎಲ್ಲ ಇತ್ತು ಅದು. ಹಾಂ ಹಾಂ
ಆಮೇಲೆ ನೋಡಿ, ಇದು ಒಬ್ಬ ಆಸ್ಟ್ರೇಲಿಯನ್ನು ಬರೆದಿದ್ದ, ನಿಮಗೆ ಅದು ಬೇಕಾದ್ರೆ ಕಳಿಸ್ತೀನಿ.
ಓಕೆ ಓಕೆ
ಇದರಲ್ಲಿ ಓಂಕಾರೇಶ್ವರದಲ್ಲಿ ನಡೆದ ಶಂಕರಾಚಾರ್ಯ ಮೂರ್ತಿ ಅನಾವರಣ ಸಮಯದಲ್ಲಿ rudrakshi ಮಾಲಾರ್ಪಣೆ ಅಂತ ಬಂದಿದೆ.
ಓಕೆ. ಹಾಂ ಹಾಂ
ಅದನ್ನ ನಾ ಕೊಟ್ಟಿದ್ದು ಶೃಂಗೇರಿ ಗುರುಗಳಿಗೆ. ನೋಡಿ, ಅವ್ರ ಕೈಯಾರೆ ತಗೊಂಡಿದ್ದಾರೆ.
ಓಕೆ. ನೀವು ಕೊಟ್ಟಿದ್ದು.
ಹಾಂ,
ಓಕೆ. ಹಾಂ, ಇದು ಎಷ್ಟು ಉದ್ದ ಐತೆ ಸರ್ ಇದು?
108 ಅಡಿ
108 ಅಡಿ ಇತ್ತು. ಸೊ ನಿಮ್ಮ ತೋಟದೇ ಅಲ್ಲ ಅದು?
ನಂದು ಹೊಡೆದೆ, ನಾನೇ ಮಾಡಿಸ್ಕೊಟ್ಟಿದ್ದು, ಖರ್ಚು ನಂದೆ.
ನಮ್ಮ ತೋಟದ. ಓಕೆ ಓಕೆ ಹಾಂ ಹಾಂ ಓಕೆ ಓಕೆ. ಕೈಯಾರ ಸಮರ್ಪಣೆ ಮಾಡಿಕೊಂಡ್ರು.
ಹೌದು, ಮಾಡ್ಕೊಂಡಿದ್ದು. ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಂದಿತ್ತು ಇದರಲ್ಲಿ.
ಓ ಹೌದು ಸರ್. ಓಕೆ, ನಾವು ಈಗ ರೀಸೆಂಟಾಗಿ ನಾವು ಶೃಂಗೇರಿಗೆ ವಿಸಿಟ್ ಮಾಡಿದಾಗ ಇದನ್ನ ವೀಣೆ ಇದೆಯಲ್ಲ ಸರ್, ಅಲ್ಲಿ ವೀಣೆ, ಮರದ ವೀಣೆ ಮೇಲೆ ಇಟ್ಟಿದ್ದಾರೆ. ನಾನು ಇದು ನೋಡಿದೆ ಅದು.
ಹಾ, ಅಲ್ಲ, ಇದನ್ನ ಆಕ್ಚುಲಿ ಇದಕ್ಕೆ ಕೊಟ್ಬಿಟ್ಟಿದ್ದಾರೆ.
ಎಲ್ಲಿ ಕೊಟ್ಬಿಟ್ಟಿದ್ದಾರೆ ಸರ್?
ಇದನ್ನು ಓಂಕಾರೇಶ್ವರ ದೇವಸ್ಥಾನ,
ದೇವಸ್ಥಾನ ಕೊಟ್ಬಿಟ್ಟಿದ್ದಾರೆ. ಹಾಂ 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 ಹಾಂ.
ಅದರಲ್ಲೂ ಬಂತು.
ಓಕೆ ಓಕೆ ಹಾಂ ಹಾಂ
ಓಂಕಾರೇಶ್ವರ ದೇವಸ್ಥಾನದಲ್ಲೂ ನ್ಯಾಷನಲ್ ನ್ಯೂಸಲ್ಲೇ ಬಂತು, ಶೃಂಗೇರಿಯವರಿಂದ ಮಾಲಾರ್ಪಣೆ ಅಂತ.
ಹಾಂ ಹಾಂ. ಓಕೆ. ಹಾಂ ಹಾಂ. ಅಂದರೆ ನಿಮಗೂ ಮತ್ತು ಶೃಂಗೇರಿಗೂ ತುಂಬ ಹತ್ತಿರದ ಸಂಬಂಧ ಇದೆ ಸರ್.
ಹೌದು,
ಹೆಸರು ಕೂಡ ಶೃಂಗೇರಿ ಶೃಂಗೇಶ್ವರ ಅಂತ ಇದೆ.
ಹೌದು.
ಹಾಂ ಹಾಂ ಹಾಂ
ಹಿಂದೆ ನಮ್ಮ ಗುರುಗಳು ಎಲ್ಲೇ ಹೋದ್ರು ನಮ್ಮ ಆದಿ ಮನೆಗೆ ಬಂದು ಪೂಜೆ ಮಾಡಿ ಹೋಗ್ಬೇಕಿತ್ತು ಶೃಂಗೇರಿ ಗುರುಗಳು.
ಹಾಂ ಹಾಂ.
ನಮ್ಮದು ಹುಳುಗಾರ ಮನೆ ಅಂತ ಆದಿ ಮನೆ ನೋಡಿ.
ಹ್ಞೂ.
ಇದೆಲ್ಲ ನಿಮ್ಗೆ ತೋರಿಸ್ತೀನಿ ಆಮೇಲೆ, ನೋಡಿ ಫುಲ್ಲೆಲ್ಲ ಹೇಗೆ ಇದು ಮಾಡೋದು ಅಂತೆಲ್ಲ ಇದೆ.
ಸ್ಟೆಪ್ ಬೈ ಸ್ಟೆಪ್ ಇದು ಮಾಡ್ತೀರಾ? ಹಾಂ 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 ಹಾಂ.
ಹೌದು, ಇದೆಲ್ಲ ಇದೆ.
ಓಕೆ ಓಕೆ ಹಾಂ ಹಾಂ. ಅಂದರೆ ಅದು ಹಣ್ಣಿಂದ ಕಾಯಿ ಎಲ್ಲ ಹೇಗೆ ಇದಾಗುತ್ತೆ ಅಂತ.
ಹೌದು ಹೌದು ಹೌದು. ನೋಡಿ, ಅದು ರುದ್ರಾಕ್ಷಿ ಮರ ಒಂದು 100 ಅಡಿ ಆಗಿದೆ ಎತ್ತರವಾಗಿರೋದು.
ಹಾಂ, ಎತ್ತರವಾಗಿರೋದು. ಓಕೆ ಓಕೆ ಹಾಂ ಹಾಂ ಹಾಂ.
ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಇನ್ನೂ ಎತ್ತರ ಇದೆ. ಇದೊಂದು 100 ಅಡಿ ಮೇಲಿದೆ ನೋಡಿ. ನೋಡಿ, ಆ ಅಡಿಕೆ ಮರದ ಹಿಂಬದಿ ಇದಾವಲ್ಲ,
ಓಕೆ ಸರ್, ದೊಡ್ಡ ಮರಗಳು.
ಅದು ಅದು ಎರಡು
ಹಾಂ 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 ಹಾಂ. ಸೊ ಚಿಕ್ಕ ಗಿಡಗಳೇನಾದ್ರು ಇದೆಯಾ ಸರ್ ನಿಮ್ಮ ಹತ್ರ ಇವಾಗ ಹಾಕಿರೋದು? ಚಿಕ್ಕ ಗಿಡಗಳಿದೆಯಾ, ನೋಡ್ಬೋದಾ ಸರ್?
ಇದೆ ಇದೆ ಇದೆ. ಹಾ, ಅದಕ್ಕೆ ಒಂದಕ್ಕೆ 300 ರೂಪಾಯಿ ಹಾಕಿರೋದಲ್ಲ, ಗಿಡ ಇದೆ ಮಾಡಿದ್ದು.
ಹಾಂ ಹಾಂ. ಓಕೆ ಓಕೆ.
ಬನ್ನಿ ತೋರಿಸ್ತೀನಿ.
ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಅದು?
ಕೂಳೂರು ಅಂತ.
ಕೂಳೂರು ಅಂತ.
ಹೌದು, ಶೃಂಗೇರಿಯಿಂದ 18 ಕಿಲೋಮೀಟ್ರು, ಜೈಪುರದಿಂದ 3 ಕಿಲೋಮೀಟ್ರು.
ಓಕೆ ಓಕೆ. ಹಾಗೆ ಇಲ್ಲಿ ಬಂದರೆ ಗಿಡನ ತಗೊಂಡೋಗ್ಬೋದು.
ತೊಗೊಂಡೋಗ್ಬೋದು. ನೋಡಿ, ಅದು ಹೌದು, ಅದು ಹೌದು, ಅದು
ಓಕೆ. ಹಾಂ ಹಾಂ.
ನೋಡಿ, ಅದು ಹಣ್ಣಾಗಿ ಇಲ್ಲಿ ಬಿದ್ದಿರುತ್ತೆ, ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಬಿದ್ದಿದೆ ನೋಡಿ, ಈ ಮರದ ಹಣ್ಣು
ಓಕೆ ಹಾಂ ಹಾಂ. ಓಕೆ, ಇದು ಫುಲ್ ಹಣ್ಣು ಸರ್ ಇದು.
ಹಣ್ಣು ಗಟ್ಟಿದೆ.
ಸೊ ಇದು ಸ್ವಲ್ಪ ಗಟ್ಟಿ ಇದೆ.
ಈಗ ನೆನ್ನೆ ಬಂದಿದೆ, 2 ದಿವಸ ಹಾಕ್ತೀವಿ,
ಬಟ್ ಇದು ನೀರಿಗೆ ಎಷ್ಟು ದಿನ ಹಾಕ್ಬೇಕು ಸರ್ ಇದು? ಎರಡು ಹಾಕಿದ್ರೆ ಸಾಕು, ಇದು ಬಿಚ್ಚೋಗ್ಬಿಡುತ್ತಾ?
ಬಿಚ್ಚೋಗುತ್ತೆ. ಆಮೇಲೆ ದಿಗ್ವಿಜಯ ನ್ಯೂಸಲ್ಲಿ ಬಂದಿದೆಯಲ್ಲ, ಅದ್ರಲ್ಲಿ ಹೇಗೆ ಕ್ಯೂರ್ ಮಾಡೋದು ಅಂತೆಲ್ಲ ಕೊಟ್ಟಿದೆ.
ಹಾಂ ಹಾಂ. ಅದು ಸ್ಟೆಪ್ ಎಲ್ಲ ಹೇಳಿದ್ದಾರೆ.
ಹೌದು, ಸ್ಟೆಪ್ ಅಲ್ಲ, ತೋರಿಸಿದೀವಿ ಇದು ಮಾಡಿ ನೋಡಿ.
ಹಾಂ ಹಾಂ.
ಇದೇ ಗಿಡಗಳು ಹೇಳಿದ್ನಲ್ಲ, ನಾವು ಒಬ್ಬರ ಹತ್ರ ಹಣ್ಣು ಕೊಟ್ಟು ಅದು ಗಿಡ ಮಾಡಿಸಿ ಮಾಡಿಸಿ ಕೊಡ್ತೀವಿ.
ಈ ಗಿಡಗಳಾ? ಓಕೆ, ಇದು ಒಂದು ಗಿಡ ಎಷ್ಟು ಬರುತ್ತೆ ಸರ್ ಇದು?
300 ರೂಪಾಯಿ.
300 ರೂಪಾಯಿ ಬರುತ್ತಾ?
ಆದರೆ ನಮ್ಗೆ ಏನು ಲಾಸು ಗೊತ್ತಾ, ಅದರಲ್ಲಿ ಅಕಸ್ಮಾತ್ ಹಣ್ಣಲ್ಲಿ ಎಲ್ಲಾರು ಏಕಮುಖದಿದ್ರೆ ನಮ್ಗೆ 20 ಲಕ್ಷ ಲಾಸು.
ಹಾಂ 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 ಹಾಂ. ಬಿಡ, ಅವು ಏಕಮುಖ.
ಅಲ್ಲ, ಒಂದು ಮರದಲ್ಲಿ ಒಂದೇ ಬಿಡೋದು ಅದು.
ಹಾಂ ಹಾಂ ಹಾಂ
ಆ ಹಣ್ಣು ಅದು ನಾವು ಇದು ಮಾಡದೆ ಗೊತ್ತಾಗಲ್ಲ ಯಾವುದು.
ಹಾಂ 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 ಹಾಂ.
ಅದನ್ನ ಡ್ರಿಲ್ಲಿಂಗ್ ಮಿಷಿನಲ್ಲಿ ಅದನ್ನ ನಾನು ಕ್ಲೀನ್ ಮಾಡ್ತೀವಿ.
ಅಂದರೆ ಆಲ್ರೆಡಿ ರುದ್ರಾಕ್ಷಿ ಒಳಗಡೆ ಹೋಲ್ ಇರುತ್ತೆ ಮಧ್ಯದಲ್ಲಿ.
ಹೋಲಿ ಇರುತ್ತೆ ನೋಡಿ, ಇಲ್ಲಿದೆ
ಇದು ಇದರ ಸಂಸ್ಕರಣೆ ಆಗಿದೆ ಸರ್ ಇದು?
ಸಂಸ್ಕರಣೆ ಆಗಿರೋದು
ಓಕೆ ಓಕೆ.
ನೋಡಿ. ಬನ್ನಿ.
ಹಾಂ ಹಾಂ. ಸರ್ ಇದೆಲ್ಲ ರುದ್ರಾಕ್ಷಿನೇ?
ಅಲ್ಲ, ಅದಲ್ಲ, ಇದು ಇದು 4 4 8 4 12 24 ಮೂಟೆ ಇದೆ ನೋಡಿ.
ಹಾಂ ಸರ್. ಹಾಂ ಹಾಂ ಓಕೆ, ಇದೆಲ್ಲ ಸಂಸ್ಕರಣೆ ಆಗಿ ರೆಡಿ ಆಗಿದೆ.
ಹಾ, ರೆಡಿಯಾಗಿದೆ.
ಇದು ಅದೇ.
ಎಣ್ಣೆ ಹಾಕಿಲ್ಲ, ಎಣ್ಣೆ ಒಂದಷ್ಟು ಜನ ಬೇಡ ಅಂತಾರೆ.
ಹಾಂ ಹಾಂ
ಇದು ಇಷ್ಟು ಹೌದು. 1 4 4 8 4 12 16 4 20 24 26 ಮೂಟೆ ಇದೆ.
ಓಕೆ ಓಕೆ, ಇದು ಪಂಚಮುಖಿ.
ಪಂಚಮುಖಿ ಇವೆಲ್ಲ.
ಓಕೆ ಸರ್.
ಹಾ,
ಹಾಂ ಹಾಂ, ಇದು ಪಂಚಮುಖಿ ಸರ್.
ಅದು ಪಂಚಮುಖಿ.
ಇದು ಮಧ್ಯದಲ್ಲಿ ಹೋಲ್ ಇರುತ್ತೆ ಸರ್, ಇದರಲ್ಲಿ
ಹೋಲ್ ಇರುತ್ತೆ, ಅದು ಹೋಲ್ ಮಾಡ್ತಾರೆ ನೋಡಿ, ಈಗ ತೋರಿಸ್ತೀನಿ.
ಆಲ್ರೆಡಿ ಹೋಲ್ ಇರುತ್ತೆ.
ಇರುತ್ತೆ ನೋಡಿ, ಈ ತರ ಹೋಲ್ ಈ ತರ ಇರುತ್ತೆ, ಅದ್ರಲ್ಲಿ ಕಸ ತುಂಬಿರುತ್ತೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಅದನ್ನ ತೆಗಿಲಿಕ್ಕೆ ನೋಡ, ಇದು ಮಾಡಿ ತೋರ್ಸು ಬನ್ನಿ.
ಸರ್, ಪ್ರತಿಯೊಂದು ರುದ್ರಾಕ್ಷಿಲಿ ಈ ಥರ ಹೋಲ್ ಇರುತ್ತೆ ಸರ್, ಇದು ಹೋಲ್ ಇರುತ್ತೆ, ಮುಚ್ಚೋಗ್ಬಿಟ್ಟಿರುತ್ತೆ.
ಹೋಲ್ ಇರುತ್ತೆ. ಹಾ ಹಾ ನೋಡಿ, ಅದನ್ನ ಅದರಲ್ಲಿ ಡ್ರಿಲ್ಲಿಂಗ್ ಮಿಷಿನ್ಲಿ ಆ ಹೋಲಿಗೆ
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಅಷ್ಟೇ, ಅದು ಕಸ ತೆಗೆದು ಬಿಡ್ತೀರಿ.
ಅಷ್ಟೇ ಕಸ ತೆಗೆದು ಬಿಡ್ತೀವಿ ಅಷ್ಟೇ.
ಓಕೆ ಓಕೆ ಸರ್, ಇದು ಮತ್ತೆ ಪಾಲಿಶ್ ಏನಾರು ಮಾಡಬೇಕಾಗತ್ತಾ?
ಅಲ್ಲ, ಎಣ್ಣೆ ಹಾಕಿದ್ರೆ ಆಗುತ್ತೆ.
ಅಷ್ಟೇ ಮುಗೀತು.
ಹಾ,
ಓಕೆ
ಎಣ್ಣೆ ಹಾಕಿ ಒಂದಷ್ಟು ಜನ ಎಣ್ಣೆ ಹಾಕಬಾರ್ದು ಅಂತಾರೆ, ಎಣ್ಣೆ ಬೇಕಾದ್ರೆ ಹಾಕ್ಬೋದು.
ಓಕೆ ಸರ್, ಹೋಲ್ ಆದಾಗ ದೊಡ್ಡದು ಹೋಲ್ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ.
ಹೋಲ್ ಚಿಕ್ಕ ಕಾಣುತ್ತೆ ಅಲ್ಲ, ಅದನ್ನ ನೀವು ಹಾರ ಮಾಡ್ಲಿಕ್ಕೆ ಒಳ್ಳೇದಾಗುತ್ತೆ.
ಹ್ಞೂ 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 ಒಳಗಡೆ ದಾರ ಹಾಕಿ ಅಥವಾ ತಂತಿ ಹಾಕ್ಬಿಟ್ಟು ಇದು ಮಾಡ್ತೀರಾ?
ಹಾ ಹೌದು, ಮಾಡ್ತೀವಿ.
ಓಕೆ ಓಕೆ ಹಾಂ ಹಾಂ. ಸೊ ಸಾಮಾನ್ಯವಾಗಿ ರುದ್ರಾಕ್ಷಿಗಳೆಲ್ಲ ಪಂಚಮುಖಿಯಾಗೇ ಇರುತ್ತೆ ಸರ್?
ಅಲ್ಲ, 98% ಪಂಚಮುಖಿ.
98%. ಓಕೆ.
ನೋಡಿ, ನಮ್ಮಲ್ಲಿ ಇದಲ್ಲದೆ 1 ಕ್ವಿಂಟಾಲು 4 ಮುಖ ಇದೆ, ಒಂದು ಅರ್ಧ ಕ್ವಿಂಟಾಲು 6 ಮುಖ ಇದೆ.
ಹಾಂ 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 ಹಾಂ
ನೀರಿಗೆ ಹಾಕಿ ಅದು ಕ್ಲೀನ್ ಮಾಡಿದ್ಮೇಲೆ ಇದ್ರ ಮೇಲೆ 2 ದಿವಸ ಒಣಗಿಸ್ತೀವಿ, ಬಿಸಿಲಲ್ಲಿ ಒಣಗಿಸ್ತೀವಿ.
ಓಕೆ. ಹಾಂ, ಬಿಸಿಲು ಒಣಗಿಸ್ತೀರಿ ಸರ್? ಓಕೆ ಓಕೆ ಹಾಂ, ಅದೆಲ್ಲ ಬಿಟ್ಟೋಗ್ಬಿಡುತ್ತೆ, ಬಿಟ್ಟೋಗ್ಬಿಡುತ್ತೆ.
ಆವಾಗ ಫುಲ್ ಇದಾಗುತ್ತೆ, ಬಿಟ್ಟೋಗುತ್ತೆ. ಹೌದು.
ಅದೇನು ಬ್ಲೂ ಕಲರ್ ಇರುತ್ತಲ್ಲ ಸರ್, ಅದು ಆ ಬ್ಲೂ ಫುಲ್ ಕಿತ್ತೋಗ್ಬಿಡುತ್ತೆ, ಸಿಪ್ಪೆ ಬಿಟ್ಟೋಗ್ಬಿಡುತ್ತೆ.
ಹಾಂ ಹಾಂ, ಅಲ್ಲ, ಹಣ್ಣಲ್ಲ, ಸಿಪ್ಪೆ ಅದು ಹೋಗ್ಬಿಡುತ್ತೆ.
ಹಾಂ, ಆಮೇಲೆ ವಾಶ್ ತೊಳಿಬೇಕು ಅದನ್ನ.
ಅದು ತೊಳಿಬೇಕು, ಕ್ಲೀನ್ ಮಾಡ್ತಾರೆ.
ಓಕೆ.
ಅದರಲ್ಲಿ ಸಿಪ್ಪೆ ಒಳಗೆ ಇದ್ದೇ ಮಾಡೋದು.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ,
ಹೌದು, ಹಾಗೆ ಅದನ್ನ ನೀರಲ್ಲಿ ನೆನೆಸಿ ಆಮೇಲೆ ಅದನ್ನ ಇದರಲ್ಲಿ ಇದು ಮಾಡ್ತಾರೆ ನೋಡಿ, ಮಾಡಿ. ಅದು ಹಣ್ಣು ಅದಾಗ ಸಿಪ್ಪೆ ಎಲ್ಲ ಹೋಗುತ್ತೆ.
ನೀರಿಗೆ ನೆಂದಿದ್ರೆ ಈಸಿಯಾಗಿ ಬಿಟ್ಟೋಗುತ್ತೆ ಸರ್ ಎಲ್ಲ.
ಹೌದು, ಹಾಂ, ಅದು ಒಂದು ದಿವಸ ನೆನೆಸಿದ್ರೆ ಅದು ಈಸಿಯಾಗಿ ಬಿಟ್ಟು ಹೋಗುತ್ತೆ.
ಹ್ಞೂ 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 ಒಳಗಡೆ rudrakshi ಕಾಣುತ್ತೆ.
ಕಾಣುತ್ತೆ ನೋಡಿ, ಈಗ ಕಾಣುತ್ತೆ. ನೆಕ್ಸ್ಟ್
ಹ್ಞೂ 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 ಸೊ ಇಷ್ಟೇ, ಇದನ್ನ ರೆಡಿಯಾಗಿ ಯೂಸ್ ಮಾಡ್ಬೋದು ಸರ್.
ಹಾಂ, ಎಣ್ಣೆ ಹಾಕಿರಾಯ್ತು.
ಎಣ್ಣೆ ಹಾಕ್ಬಿಟ್ರೆ ಆಯ್ತು ಇದಕ್ಕೆ.
ಕೆಲವೊಂದಷ್ಟು ಜನ ಎಣ್ಣೆ ಹಾಕ್ಸೋದು ಇಲ್ಲ.
ಹ್ಞೂ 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 ಹ್ಞೂ
ಹಾಗೆ ಈಗ ಅದು ಶುಗರ್ ಒಳ್ಳೇದು ಅಂತೆಲ್ಲ ಹೇಳ್ತಾರಲ್ಲ, ಅವ್ರು ಹಾಗೆ ಇದು ಮಾಡ್ತಾರೆ.
ಹ್ಞೂ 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 ಓಕೆ ಸರ್, ತುಂಬ ಗಟ್ಟಿ ಇರುತ್ತೆ ಸರ್ ಇದು.
ನೋಡಿ
ಅದು ನೆನೆಸಿದ್ರೆ ಸ್ವಲ್ಪ ಮೆತ್ತಗಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಮುಖ 5 ಮುಖ ಬಂತಲ್ಲ.
ಎಣ್ಣೆ ಹಾಕಿ.
ಸೊ ಐದು ಮುಖ. ಹಾಂ ಹಾಂ ಹಾಂ.
ಹಾಂ, ಹೀಗೆ.
ಸೊ ಇದರಲ್ಲಿ ನೀವು ಈ ಥರ ಕ್ಲೀನ್ ಮಾಡಾದ್ಮೇಲೆ ಮುಖವನ್ನು ನೋಡ್ತೀರಿ.
ಹಾಂ,
ಹಾಂ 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 ಹಾಂ.
ಓಕೆ ಸರ್, ನೋಡಿ ಎಷ್ಟೋ ವಿಷಯಗಳು ರುದ್ರಾಕ್ಷಿ ಬಗ್ಗೆ ಅಷ್ಟೊಂದು ಜನಗಳಿಗೆ ಗೊತ್ತೇ ಇಲ್ಲ.
ಇದನ್ನ ಯೂಸ್ ಮಾಡಲ್ಲ ಹೆಚ್ಚು.
ಹಾಂ ಹಾಂ
ಇದು ನೋಡಿ 4 ಮುಖ, ಇದಕ್ಕೆ ಒಳ್ಳೇದು.
ಓಕೆ
ಯಾವುದಕ್ಕೆ? ವಿದ್ಯಾರ್ಥಿಗಳಿಗೆ ಒಳ್ಳೇದು ಅಂತಾರೆ.
ಓಕೆ ಓಕೆ
ತಗೊಳಪ್ಪ, ನೀ ಚೆನ್ನಾಗಿ ಓದು, ಚೆನ್ನಾಗಿದಾಗು. ಇದನ್ನ ಇವನಿಗೆ.
ಓಕೆ.
ಆಯ್ತು.
ನೀವು ನಮ್ಮ ರುದ್ರಾಕ್ಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ರಿ, ಜೊತೆಗೆ ನಮ್ಮ ಮಕ್ಕಳಿಗೊಬ್ಬರಿಗೂ ನಾಲ್ಕು ಮುಖದ ರುದ್ರಾಕ್ಷಿನ ಕೊಟ್ರಿ. ಇವತ್ತು ನಿಜವಾಗ್ಲೂ ಗೊತ್ತಾಯ್ತು ರುದ್ರಾಕ್ಷಿ ವ್ಯಾಲ್ಯೂ ಏನು, ರುದ್ರಾಕ್ಷಿ ಎಷ್ಟು ಮುಖಗಳಿರ್ತವೆ, ರುದ್ರಾಕ್ಷಿಯಿಂದ ಎಷ್ಟೆಷ್ಟೊಂದೆಲ್ಲ ಮಹತ್ವ ಇದೆ ಅಂತ ಗೊತ್ತಾಯ್ತು. Thank you sir. ನೀವು ರುದ್ರಾಕ್ಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ರೆ ನಮ್ಮ ವೀಕ್ಷಕರಿಗೂ ಕೂಡ ತುಂಬಾ ವಿಷಯಗಳು ಗೊತ್ತಾಯ್ತು. ಜೊತೆಗೆ ನೀವು
It is my pleasure. ನಂದು ಫೋನ್ ನಂಬರ್ ಕೊಟ್ಟಿರಿ, ಯಾರೇ ಫೋನ್ ಮಾಡಿದ್ರು ನಾನು ರಿಸೀವ್ ಮಾಡಿ ಇದು ಮಾಡ್ತೀನಿ, ಕೊಡ್ತೀನಿ, ಕಳಿಸ್ತೀನಿ.
ರುದ್ರಾಕ್ಷಿಗೆ ಇದು ಕೊಡ್ತೀರಾ, ಕಳಿಸ್ತೀರಾ. Okay, thank you, thank you sir. ಏನಂದ್ರೆ ಸರ್, ರುದ್ರಾಕ್ಷಿ ಮಹತ್ವ ಹೇಳಿದ್ರು, ಜೊತೆಗೆ ರುದ್ರಾಕ್ಷಿ ಬಗ್ಗೆ ಒಂದು ಗೌರವ ಬರಬೇಕು. ಆವಾಗ ನಾವು ರುದ್ರಾಕ್ಷಿನ ಹಾಕೋಬೇಕು, ನಾವು ಯೂಸ್ ಮಾಡಬೇಕು. ಇವತ್ತು ನಾನು ಶೃಂಗೇಶ್ವರ ಸರ್ನ ಮೀಟ್ ಮಾಡಿದ್ಮೇಲೆ ನನಗೂ ಕೂಡ ರುದ್ರಾಕ್ಷಿ ಬಗ್ಗೆ ಮಹತ್ವ ಗೊತ್ತಾಯ್ತು. ನಾನು ರುದ್ರಾಕ್ಷಿ ಹಾಕೋಬೇಕು ಅಂತ ಹೇಳಿ, ಯಾಕಂದ್ರೆ ಶಿವನ ಕಣ್ಣಿಂದ ಬಂದಿರೋದ್ರಿಂದ ರುದ್ರಾಕ್ಷಿ ಮಹತ್ವ ಇದೆ. ನಿಜವಾಗ್ಲೂ ರುದ್ರಾಕ್ಷಿ ಮಾಲೆ ಇವತ್ತಿಂದ ನಾನು ಹಾಕೊಂತೀನಿ. Thank you sir. ರುದ್ರಾಕ್ಷಿಯನ್ನ ಎಷ್ಟು ಮಹತ್ವ ಇದೆ ನನಗೆ ಗೊತ್ತಿರಲಿಲ್ಲ.
ಆಯ್ತು.
ಇದು ನಿಮ್ಮ ತೋಟದೇ ಬೆಳೆದಿದ್ದನ್ನ ಹಾಕೊಂಡಿದ್ದೀನಿ. ನಿಜವಾಗ್ಲೂ ಬಹಳ ಸಂತೋಷ ಆಯ್ತು.
ಏನು ಗೊತ್ತಾ, original rudrakshi ಸಿಗದು ಇದು ಫೇಕು.
ಹಾ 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 ಹಾ
ನಾನೊಂದ್ಸತಿ ತಮಿಳ್ನಾಡು ಹೋಗಿದ್ದೆ, ಅಲ್ಲಿ ಕೇಳಿದೆ, ಏನು ಏಕಮುಖ ರುದ್ರ ಎಷ್ಟು ಬೇಕ್ರಿ ನಿಮ್ಗೆ, ಯಾವ್ದು ಬೇಕ್ರಿ, ಯಾವ ಮುಖ ಬೇಕಾದ್ರೂ ಸಿಗುತ್ತೆ, ಎಷ್ಟು? ಒಂದು ಕೈ 5,000 ರೂಪಾಯಿ ಅಂದರು.
ಹಾ
ಸೀದಾ ಒಳಗೆ ಕರ್ಕೊಂಡು ಹೋದ್ರು. ನೋಡ್ತೀನಿ, ಅದು ರುದ್ರಾಕ್ಷಿ ಮರ ಬಿದ್ದಿದೆ, ಅದರಲ್ಲಿ ಕಾರ್ವಿಂಗ್ ಮಾಡ್ತಾ ಇದ್ದಾರೆ, ಡ್ರಿಲ್ ಮಾಡ್ತಾರೆ.
ಅವರು ಡ್ರಿಲ್ ಮಾಡ್ತಾರೆ.
ಡ್ರಿಲ್ ಮಾಡಿ ಏಕಮುಖ ಪಂಚಮುಖ ಎಲ್ಲೋದು.
ಓಕೆ ಓಕೆ. ಹಾ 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 ಹಾ
ನಾ ಹೇಳಿದೆ ಇದು ತಪ್ಪು, ಅದು ಹಣ್ಣಾಗಿ ಬಿದ್ದಿದ್ದು ಮಾತ್ರ ರುದ್ರಾಕ್ಷಿ, ಮರದ್ದು ಇದು ಮಾಡಿದ್ದಾರೆ, ನಮ್ದು ರುದ್ರಾಕ್ಷಿ ಮರದ್ದು ಅಂತ.
ರುದ್ರಾಕ್ಷಿ ವುಡ್ಡಲ್ಲಿ ಮಾಡಿ ಅವರು ಆ ರುದ್ರಾಕ್ಷಿ ತರ ಮಾಡೋದು, ಈ ತರನು ಮಾಡ್ತಾರೆ.
ಹೌದು, rudraksha ಮಾಡ್ತಾರೆ.
ಹಾ ಹಾ ಓಕೆ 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 ಓಕೆ.
ಅದು ಈಗ ತುಂಬಾ ಎಲ್ಲ 5,000 ರೂಪಾಯಿಗೆಲ್ಲ ಸಿಗುತ್ತಲ್ಲ, ಅವೆಲ್ಲ ವುಡ್ಡಲ್ಲಿ ಕಾರ್ವಿಂಗ್.